ಬಿಜಾಪುರದ ವಿಮಾನ ನಿಲ್ದಾಣ ಆರಂಭಗೊಂಡ ನಂತರ ರಾಷ್ಟ್ರದ ರಾಜಧಾನಿ ದೆಹಲಿ, ರಾಜಧಾನಿ ಬೆಂಗಳೂರಿಗೆ ಸಂಪರ್ಕ ಸಮಯೋಚಿತವಾಗಿ ಕಲ್ಪಿಸುವುದು. ಹೆದ್ದಾರಿಗಳು: ಬಿಜಾಪುರ ನಗರವನ್ನು ಸಂಪರ್ಕಿಸುವ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳಿಗೆ ಎಲ್ಲ ಕಡೆ ರೈಲ್ವೆ ಮೇಲ್ಸೇತುವೆ ಹಾಗೂ ರಸ್ತೆ ಮೇಲ್ಸೇತುವೆ ನಿರ್ಮಿಸುವುದು ಮತ್ತು ಹೆದ್ದಾರಿಗಳಿಗೆ ಹೆಚ್ಚಿನ ಅನುದಾನ ಒದಗಿಸಿ ದುರಸ್ತಿಗೊಳಿಸಿ ಸುಧಾರಿಸುವುದು. ಆರು, ಕೃಷಿ ತೋಟಗಾರಿಕೆ. ಕೇಂದ್ರ ಕೃಷಿ ಇಲಾಖೆಯಿಂದ ತೋಟಗಾರಿಕೆ ಬೆಳೆಗಾರರಿಗೆ ನೆರವಾಗಲು ರಾಷ್ಟ್ರೀಯ ದ್ರಾಕ್ಷಿ ಸಂಶೋಧನಾ ಕೇಂದ್ರದಿಂದ ತೋಟಗಾರಿಕೆಯ ವಿವಿಧ ತಳಿಗಳನ್ನು ಅಭಿವೃದ್ಧಿಪಡಿಸುವ ಫಾರ್ಮ್ ಆರಂಭಿಸುವುದು. ಏಳು, ಐತಿಹಾಸಿಕ ವಿಜಯಪುರ ನಗರದಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯ, I I T, I I M ಮತ್ತಿತರ ಕೇಂದ್ರಗಳನ್ನು ಆರಂಭಿಸಲು ಪ್ರಯತ್ನ ಮಾಡುವುದು. ಪ್ರವಾಸೋದ್ಯಮ. ಎಂಟು, ಐತಿಹಾಸಿಕ ವಿಜಯಪುರದಲ್ಲಿ ದೆಹಲಿಗೆ ಹೊರತುಪಡಿಸಿದರೆ ಅತಿ ಹೆಚ್ಚು ಸ್ಮಾರಕಗಳಿವೆ. ಇಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿ ಆದರೆ ಜಿಲ್ಲೆಗೆ ಆರ್ಥಿಕ ಚೈತನ್ಯ ಒದಗುತ್ತದೆ. ಈ ಹಿನ್ನೆಲೆಯಲ್ಲಿ ಬಿಜಾಪುರ ನಗರವನ್ನು ವಿಶ್ವ ಪ್ರವಾಸೋದ್ಯಮದ ನಕ್ಷೆಯಲ್ಲಿ ಸೇರ್ಪಡಿಸಿಗೊಳಿಸ್ ಸೇರ್ಪಡಿಸಿಗೊಳಿಸುವುದು. ಕ್ರೀಡೆ. ದೇಶದಲ್ಲಿ ಪಂಜಾಬ್ ಹೊರತುಪಡಿಸಿದರೆ ಸೈಕ್ಲಿಂಗ್ ಕ್ರೀಡೆಗೆ ವಿಜಯಪುರ ಜಿಲ್ಲೆ ಹೆಸರುವಾಸಿಯಾಗಿದ್ದು, ಕೇಂದ್ರ ಸರ್ಕಾರದ ಕ್ರೀಡಾ ಪ್ರಾಧಿಕಾರದ ನೆರವಿನಿಂದ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾ ಸಂಕೀರ್ಣ ನಿರ್ಮಿಸುವುದು. ಈ ನಾ ಬೇರೆ ಕ್ಲಬ್ ಮಾಡಂಗಿಲ್ಲ, ಇದು ಎಕ್ಸ್ಕ್ಲೂಸಿವ್ ಆಗಿ ಈ ನಾನು ಏನು ಮಾಡಿ ಯಾಕೆ ಇಲೆಕ್ಷನ್ ನಿಲ್ತಾ ಇದ್ದೀನಿ, ಏನು ಮಾಡ್ತೀನಿ ಅನ್ನೋದು ಮಾತ್ರ ಸೀಮಿತವಾಗಿ. ನೀವು ಏನು ಕೇಳ್ತೀರಿ, ನಾನು ಇನ್ನು ಎರಡು ದಿವಸ ಕಾಂಗ್ರೆಸ್ ಆಫೀಸ್ನಾಗ ಮತ್ತೊಮ್ಮೆ ತಮ್ಮ ಮಾಧ್ಯಮಗೋಷ್ಠಿ ಕರಿತೀನಿ, ಅವ್ರು ತಾವೆಲ್ಲ ಪ್ರಶ್ನೆ ಕೇಳ್ಬೋದು.
ಈಗ ನೀವೇನು ಮಿಷನ್ ಬಿಜಾಪುರ ಅಂತ ಹೇಳಿದ್ರಲ್ಲ, ನಿಮ್ದೇ ಕೇಂದ್ರ ಸರ್ಕಾರ ಇದ್ರೆ ಈ ಯೋಜನೆಯನ್ನ ಮಾಡ್ಬೋದು ಅಂತ ನಂಬೋದು.
ಹ್ಞೂ
ಈಗ ಆಕಸ್ಮಿಕವಾಗಿ ನಿಮ್ಮ ಸರ್ಕಾರ ಕೇಂದ್ರದಲ್ಲಿ ಬರ್ದೇ ಇದ್ರೆ ನಿಮ್ಮ ಯಾವ ತರ ಹೋರಾಟಗಳು ಹೇಗಿರ್ಬೋದು?
ಹ್ಞೂ ನೋಡ್ರಿ, ಈಗ ತಮಗೆ ಪರಿಣಾಮಕಾರಿಯಾಗಿ ನಾವು ಕೇಂದ್ರದ ಮೇಲೆ ಒತ್ತಡ ಹಾಕಿದ್ರೆ ಇವು ಜಾರಿಗೊಳ್ಳಲಿಕ್ಕೆ ಯಾವ ಸರ್ಕಾರ ಇದ್ರೂ ಕೂಡ ಮಾಡ್ಬೋದು. ಒಬ್ಬ ಲೋಕಸಭಾ ಸದಸ್ಯನ ಇಚ್ಛಾಶಕ್ತಿಯನ್ನು ಅವಲಂಬನೆ ಅವಲಂಬಿಸಿರ್ತದೆ. ಇವತ್ತು ಅನೇಕ ಕಡೆ ಇವತ್ತು ಪರಿಣಾಮಕಾರಿಯಾಗಿ ಮಾತನಾಡ್ತಕ್ಕಂಥ, ಕೆಲಸ ಮಾಡ್ತಕ್ಕಂಥ ವಿರೋಧ ಪಕ್ಷದ ಅನೇಕ ಜನ ಸಂಸತ್ ಸದಸ್ಯರು ಕೂಡ ದೊಡ್ಡ ಇದಕ್ಕಿಂತಲೂ ಹೆಚ್ಚಿನ ಕೆಲಸ ಮಾಡಿಸಿದ್ದಾರೆ. ಅದಕ್ಕಾಗಿ ಒಂದೇ ಸರ್ಕಾರ, ನಮ್ಮದೇ ಸರ್ಕಾರ ಬೇಕು ಅಂತಿಲ್ಲ. ಬಟ್ ಭವಿಷ್ಯದ ದೃಷ್ಟಿಯಿಂದ ಇವತ್ತು ಎನ್ ಡಿ ಎ ಇಂಡಿಯಾ ಒಕ್ಕೂಟ ಸರ್ಕಾರ ಖಂಡಿತವಾಗಿ ಬರ್ ಬರ್ತಾ ಇದೆ ಅಂತಕ್ಕಂಥ ವಿಶ್ವಾಸ ಇದೆ.
ಆಮೇಲೆ ತ್ರೀ ಸೆವೆಂಟಿ ಒನ್ ಜೆ.
ಹೇಗೆ ಸೇರ್ಪಡೆ ಮಾಡ್ತೀವಿ ಅಂತ ಹೇಳಿ ಮೊನ್ನೆ ಹೇಳಿದ್ದಾರೆ.
ಹೌದು.
ಅದು ಈಗ ಸಾಧ್ಯನಾ ಅದನ್ನ ಸೇರ್ಪಡೆ ಮಾಡೋದು?
ನೋಡ್ರಿ, ಪ್ರಯತ್ನ ಮಾಡ್ಬೋದು, ಆಗ್ತೈತೆ ಇಲ್ಲದೆ ಒಂದು ಅದ್ರ ಬಗ್ಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡಂಗಿಲ್ಲ. ಯಾಕಂದರೆ ಸಿಂದಗಿ ಮತ್ತು ಇಂಡಿ ನವಾಬ್ ಆಡಳಿತಕ್ಕೆ ಒಳಪಟ್ಟಿರ್ತಕ್ಕಂಥ ಪ್ರದೇಶ ಇದ್ದವು ಮೊದಲ. ಅವುಗಳನ್ನು ನಾವು ತೆಗೆದುಕೊಳ್ಬೋದಾಗಿತ್ತು, ಆ ಪ್ರಯತ್ನ ಮಾಡ್ಬೋದಾಗಿತ್ತು ಈ ಇರ್ತಕ್ಕಂಥ ಶಾಸಕರು ಅಂತ ಹೇಳಿಕೆ, ಸಂಸದರು, ಕ್ಷಮಿಸ್ಬೇಕು, ಸಂಸದರು ಆ ಕೆಲಸ ಮಾಡಬೇಕಾಗಿತ್ತು. ಅವಾಗ ಅವ್ರು ಮಾಡಿದ್ರೆ ಖಂಡಿತವಾಗಿ ಕೂಡ ಅದು ಸೇರ್ತಿತ್ತು. ಅದ್ರ ಬಗ್ಗೆ ನಾನು ಲೋಕಸಭೆಗೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ನಾನು ಆಯ್ಕೆ ಆದರೆ ಖಂಡಿತ ಇವೆಲ್ಲಗಳ ಪರಿಣಾಮಕಾರಿ ಅನುಷ್ಠಾನಗೊಳಿಸ್ತಕ್ಕಂಥ ಕೆಲಸ ಮಾಡ್ತೇನೆ ಅಂತಕ್ಕಂಥ ಭರವಸೆಯೊಂದಿಗೆ ಇವತ್ತು ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದೇನೆ. ಈ ಕಾರಣಕ್ಕಾಗಿ ಜಿಲ್ಲೆಯ ಜನ ನನಗೆ ಮತ ಕೊಡಬೇಕು, ಬದಲಾವಣೆ ಮಾಡಬೇಕು. ನೀವು ಯಾವುದೇ ನಿರಂತರವಾಗಿರ್ತಕ್ಕಂಥ ನೀರು, ನಿಂತ ನೀರಿನ ಜೊತೆಗೆ ಇರಬಾರ್ದು, ಹರಿಯುವ ನೀರಿನ ಜೊತೆಗೆ ಜನ ಬರಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿ ಹೊಸ ಬದಲಾವಣೆಗೆ ತಾವು ಆಶೀರ್ವಾದ ಮಾಡಬೇಕಂತ ಜಿಲ್ಲೆಯ ಜನತೆಯನ್ನು ಕೇಳಿ, ಏಳನೇ ತಾರೀಕಿಗೆ ನಡೀತಕ್ಕಂಥ ಏನು ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ ಎರಡು ಹಸ್ತದ ಗುರುತಿಗೆ ಅಮೂಲ್ಯವಾದ ಮತವನ್ನು ನನಗೆ ಕೊಡಬೇಕು ಅಂತ ಹೇಳಿ ಬಿಜಾಪುರ ಜಿಲ್ಲೆಯ ಜನತೆಗೆ ನಾನು ನನ್ನ ತಮ್ಮ ಮಾಧ್ಯಮದ ಮೂಲಕ ಅತ್ಯಂತ ಕಳಕಳಿ ವಿನಂತಿಯನ್ನು ಮಾಡಿಕೊಂಡು ಈ ಗೋಷ್ಠಿಯನ್ನು ಮುಗಿಸ್ತೇನೆ. ಲೋಕಸಭೆಗೆ ನಾನು ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿ ಇವತ್ತು ಚುನಾವಣೆಯ ಪ್ರಚಾರದ ಕೊನೆ ಹಂತದಲ್ಲಿ ನಾವು ಎರಡು ಮೂರು ದಿವಸದಲ್ಲಿ ಇರ್ತೇವೆ. ಅದಕ್ಕಿಂತ ಮೊದಲು ನಾವು ಚುನಾವಣೆಯಲ್ಲಿ ಆಯ್ಕೆಯಾದರೆ ನಮ್ಮ ದೃಷ್ಟಿಕೋನ ಏನಿರಬೇಕು, ನಾವು ಲೋಕಸಭೆಗೆ ಆಯ್ಕೆ ಆದಮೇಲೆ ಈ ಜಿಲ್ಲೆಗೆ ನಾನು ಏನು ಮಾಡಬಲ್ಲೆ ಅಂತಕ್ಕಂಥದ್ದು ಹೇಳುವ ಅಗತ್ಯ ಕೂಡ ಬಹಳ ಇದೆ. ಸುಮ್ಮನೆ ಲೋಕಸಭಾ ಸದಸ್ಯನಾಗಿ ಹೋಗ್ತೀನಿ ಅನ್ನೋದಕ್ಕಿಂತಲೂ ನಾನು ಯಾತಕ್ಕಾಗಿ ಅಲ್ಲಿ ಹೋಗ್ತಾ ಇದ್ದೀನಿ, ನಂದು ಏನು ಕೆಲಸ ಅನ್ನೋದು ಕೂಡ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ. ಅಂಥ ವಿಚಾರಗಳನ್ನು ಇಲ್ಲಿವರೆಗೆ ಹಿಂದಿನ ಲೋಕಸಭಾ ಸದಸ್ಯರು ಯಾವುದೇ ವಿಷನ್ಗಳನ್ನು ಇಟ್ಕೊಂಡು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿಲ್ಲ. ಆದರೆ ನನ್ನ ಹತ್ತು ವಿಷನ್ಗಳನ್ನು ಇಟ್ಕೊಂಡು ನಿಮ್ಮ ಎದುರಿಗೆ ಬಂದಿದ್ದೇನೆ. ಒಂದೊಂದು ವಿವರಣೆಗಳನ್ನು ಎಕ್ಸ್ಕ್ಲೂಸಿವ್ ಆಗಿ ಇದಕ್ಕೆ ಮಾತ್ರ ಸೀಮಿತವಾಗಿ ಇವತ್ತು ಈ ಗೋಷ್ಠಿಯನ್ನು ನಡೆಸಲಿಕ್ಕೆ ನಾನು ಬಯಸಿದ್ದೇನೆ. ಬೇರೆ ಯಾವುದೇ ವಿಚಾರಗಳನ್ನು ಈ ಇದರಲ್ಲಿ ಕ್ಲಬ್ ಮಾಡಲಿಕ್ಕೆ ಹೋಗೋದಿಲ್ಲ. ಅದಕ್ಕೆ ನಾನು ಸಪ್ರೇಟಾಗಿ ಇನ್ನು ಎರಡು ಮೂರು ದಿವಸ ಎರಡು ದಿವಸ ಬಿಟ್ಟು ಕಾಂಗ್ರೆಸ್ ಆಫೀಸ್ನಲ್ಲಿ ಒಂದು ಮೀಟಿಂಗ್ ಕರಿತೇನೆ, ಅದಕ್ಕೆ ತಮ್ಮ ಮಾಧ್ಯಮದ ಗೋಷ್ಠಿಯನ್ನು ಮಾಡ್ತೇನೆ. ಅದು ಇವತ್ತು ಮಾತ್ರ ನನ್ನ ವಿಷನ್ ಏನಿದೆ, ನಾನು ಏನು ಮಾಡಬಲ್ಲೆ ಬಿಜಾಪುರಕ್ಕೆ ಅಂತಕ್ಕಂಥದ್ದಕ್ಕೆ ಮಾತ್ರ ಸೀಮಿತ ಇಟ್ಕೊಂಡು ಇವತ್ತು ನಡೆಸ್ತಾ ಇದ್ದೆ. ಮೊದಲನೇದಾಗಿ ನೀರಾವರಿಗೆ ಸಂಬಂಧಪಟ್ಟಂಥ ವಿಚಾರ.
ಈ ದಶಕಗಳಿಂದಲೂ ನೆನಗಿ ನೆಗೆಗುದಿಗೆ ಬಿದ್ದಿರ್ತಕ್ಕಂಥ ಕೃಷ್ಣಾ ಮೇಲ್ದಂಡೆಯ ಯೋಜನೆಯನ್ನು ಪೂರ್ಣಗೊಳಿಸಿ ಬಿಜಾಪುರ ಜಿಲ್ಲೆಯನ್ನು ಸಮಗ್ರ ನೀರಾವರಿಗೆ ಒಳಪಡಿಸಲು ಅಗತ್ಯ ಇರುವ ಕೇಂದ್ರ ಸರ್ಕಾರದ ಎರಡು ಸಾವಿರದ ಹತ್ತರಿಂದ ನೆಗೆಗುದಿಗೆ ಬಿದ್ದಿರುವ ಬ್ರಿಜೇಶ್ ಕುಮಾರ್ ತೀರ್ಪು ಗೆಜೆಟ್ ನೋಟಿಫಿಕೇಶನ್ಗೊಳಿಸಿ ರಾಷ್ಟ್ರೀಯ ಯೋಜನೆಯನ್ನಾಗಿ ಘೋಷಣೆ ಮಾಡ್ತಕ್ಕಂಥದ್ದು ಮೊದಲನೇದು. ಅದ್ರ ಜೊತೆಗೇ ಆಲ್ಮಟ್ಟಿ ಅಣೆಕಟ್ಟು ಎತ್ತರಿಸಿ ನೂರ ಮೂವತ್ತು ಟಿ ಎಮ್ ಸಿ ನೀರು ಬಳಸಿ ವಿವಿಧ ನೀರಾವರಿ ಯೋಜನೆಗಳ ಮೂಲಕ ಬಿಜಾಪುರ ಜಿಲ್ಲೆಯಲ್ಲಿ ಹತ್ತು ಲಕ್ಷ ಎಕರೆ ಭೂಮಿಯನ್ನು ನೀರಾವರಿಗೆ ಒಳಪಡಿಸಿ ಸಮೃದ್ಧಿಗೊಳಿಸುವುದು. ಎರಡನೇದು, ವಿಜಯಪುರದಿಂದ ಸಂಚರಿಸುವ ರಾಜಧಾನಿ ಬೆಂಗಳೂರು, ವಾಣಿಜ್ಯ ನಗರ ಮುಂಬೈಗೆ ಹಾಗೂ ಹೈದರಾಬಾದ್ಗಳಿಗೆ ರಾತ್ರಿ ಹೊರಟು ಬೆಳಗ್ಗೆ ತಲುಪುವಂತೆ ರೈಲ್ವೆ ಸ ರೈಲ್ವೆ ಸಂಚಾರ ಕ್ರಮಬದ್ಧವಾಗಿ ಒದಗಿಸುವುದು. ಹರ್ಷದಾಯಕವಾಗಿದೆ, ಕಾಂಗ್ರೆಸ್ ಪಕ್ಷಕ್ಕೆ ಉಲ್ಲಾಸದಾಯಕವಾಗಿದೆ. ನಾವು ಗೆಲುವಿನ ಸಮೀಪ ಇದ್ದೇವೆ. ಏಳನೇ ತಾರೀಕಿಗೆ ಮತಪಟ್ಟಿಗೆಯಲ್ಲಿ ಜನ ನಿರ್ಧಾರ ಮಾಡ್ತಾರೆ. Thank you sir. Thank you. ನಾನು ಮಾಡಲಿಕ್ಕೆ ತಮ್ಮನ್ನು ಆಹ್ವಾನ ಮಾಡಿದ್ದೇನೆ. ತಾವೆಲ್ಲರೂ ಕೂಡ ಆಗಮಿಸಿದ್ದಕ್ಕೆ ನನ್ನ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ನಿಮಗೆ ತುಂಬ ಹೃದಯದ ಸ್ವಾಗತವನ್ನು ಮಾಡ್ತೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆ ಉಪಸ್ಥಿತರಿರ್ತಕ್ಕಂಥ ಡಾಕ್ಟರ್ ಮಹಾಂತೇಶ್ ಅವರನ್ನು.